ಅಡ್ಡಿ ಅವ್ನ ಅವನು ಕೌಂಜ್ಗ ಹೆಂಗದಿರೋ ಮರ. ಎಲ್ಲ ಉತ್ತರ ಕರ್ನಾಟಕ ಮಂದಿ, ಅದ್ರೊಳಗೆ ಉತ್ತರ ಕರ್ನಾಟಕ ಒಳಗ ಮಂದಿ ಒಳಗ ನಾವೊಬ್ರಿಪ್ಪ ನೌನ ಕೌಂಜ್ಗ. ಹಂಗ ಬಾಳು ಬೆಳಗುಂದಿ ಅನ್ನೋರು ಒಬ್ರಿಪ್ಪ ನೌನ ಕೌಂಜ್ಗ. ಅವ್ರ ಸನಿ ಸರಿಗಮಪ ಒಳಗ ಹೋಗಿ ಕಿಸಿಂದ ಒಂದು ಸಾಂಗ್ ಹಾಡಿದ್ರಿ ಮರ ನೌನ ಕೌಂಜ್ಗ. ಸುದೀಪ್ ಅನ್ನೋರ್ ಮ್ಯಾಲಿಂದ್ರಿಪ್ಪ, ನಮ್ಮ ಸೋರ್ ಮ್ಯಾಲಿಂದ್ರಿಪ್ಪ ನೌನ ಕೌಂಜ್ಗ. ಬಿಗ್ ಬಾಸ್ ವಿನ್ನರ್ ಯಾರ ಆತಾರ ಹೇಳ್ಬಿಡ್ರಿ ಮರ. ನೀವು ಹಂಗೆ ಮರಿಲಾಕ ಹೋಗ್ಬೇಡ್ರಿ. ಮತ್ತ ನನಗೆ ಇನ್ನೂ ತನ ಯಾರು ಓಟ್ ಹಾಕಿಲ್ಲ, ಹಾಕಿ ಬಿಡ್ರಿ ಮರ ನೌನ ಕೌಂಜ್ಗ. ಬರ್ರಿ, ಮತ್ತ ವಿಡಿಯೋ ಮಾತ್ರ ದಂಡಿತನ ನೋಡ್ಬಿಡ್ರಿ ಮತ್ತ ನೌನ ಕೌಂಜ್ಗ. ಹೊಡ್ರಿ ಹಂಗಂದ್ರ ವಿಡಿಯೋಕ್ಕೊಂದು ಲೈಕ್ ಮರ. ಅಕ್ಕಾಡಿ ಹಂಗ ಸರಿಗಮಪ ಒಳಗು ನಾನು ವೈರಲ್ ಆಗಿ ಬಂದಾವೋ ಮಾರ ನೌನ ಕೌಂಜ್ಗ. ಈಗ ಬಾಳು ಬೆಳಗುಂದಿ ಅಣ್ಣವ್ರು ಗೆದ್ದು ಬಿಟ್ಟಾರ ನೌನ ಕೌಂಜ್ಗ. ಕರ್ನಾಟಕದ ಹುಲಿ ನೌನು ಗೆದ್ದು ಬಿಟ್ಟೈತಿ ಮತ್ತ. ಹಂಗ ನೀವು ಕರ್ನಾಟಕ ಮಂದಿ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ, ಹಂಗ ನಮ್ಮ ಚಾನಲ್ಕೊಂದು ಸಬ್ಸ್ಕ್ರೈಬ್ ಮರ. ಅದಕ್ಕಿಂತ ಹೆಚ್ಚಿಂದ ನಮ್ಮ ಕೈಲಿ, ಕರ್ನಾಟಕ ಮಂದಿ ಕೈಲಿ. ಏ ಸುದೀಪ್ ಅಣ್ಣ ಸಾಂಗ್ ಒಗಿದ ಬಿಡ್ತೀನಿಪ್ಪ ನೌನ ಕೌಜಿಗ. ಮತ್ತ ಸಾಂಗ್ ಒಳಗ ಜರ ಎಲ್ರಿ ಹೆಚ್ಕಮ್ ಆಯ್ತಂದ್ರ ಹೊಟ್ಟೆ ಹಾಕೊಂಡ್ಬಿಡ್ರಿ ಮತ್ತ ನೌನ ಕೌಜಿಗ. ಹೊಡ್ರಿ ಮತ್ತ ಬರ ಬರ ಒಂದು ವಿಡಿಯೋಕ್ಕೊಂದು ಲೈಕ್ ಮರೆ ಬಾಳು ಬೆಳಗುಂದಿ ಅಣ್ಣೋರ್ ಅಭಿಮಾನಿಗಳು. ಹೊಡ್ರಿ ಮತ್ತ ಸರಿಗಮಪ ಒಳಗಂತ್ರು ಕಪ್ ಗೆದ್ದು ಬಿಟ್ಟೇವಿ ನೌನ ಕೌಂಜ್ಗ. ಈಗ ಬರೀ ಆ ಸಾಂಗ್ ಹೊಳ್ಳಿ ರಿಪ್ಲೈ ಮಾಡುದು ಮರೆ ನೌನ ಕೌಂಜ್ಗ. ಕಿಚ್ಚ ಸುದೀಪಣ್ಣ, ನೀವು ಕರುನಾಡದರನ್ನ, ನಿಮ್ಮ್ಯಾಗೈತಿ ನಮ್ಮ ಅಭಿಮಾನ. ಫೇಸ್ ವಾಯ್ಸಿನ ಬಾಸು, ನಿಮ್ಮ ಸಿನಿಮಾ ಎಲ್ಲ ವಾಸು, ನಿಮ್ಮ ಡ್ಯಾನ್ಸ್ ಮಾತ್ರ ಸೋ ನೈಸು. ಕಿಚ್ಚ ಸುದೀಪಣ್ಣ, ನೀವು ಕರುನಾಡದರನ್ನ, ನಿಮ್ಮ ಮ್ಯಾಗೈತಿ ನಮ್ಮ ಬಾಳ ಅಭಿಮಾನ. ಫೇಸ್ ವಾಯ್ಸಿನ ಬಾಸು, ನಿಮ್ಮ ಸಿನಿಮಾ ಎಲ್ಲ ವಾಸು, ನಿಮ್ಮ ಡ್ಯಾನ್ಸ್ ಮಾತ್ರ ಲಾವಣ್ಯ. ಎದಿ ಮ್ಯಾಗ ಹಾಕೊಂಡಾರ ಟ್ಯಾಟು, ಗಡಿ ಮ್ಯಾಗ ಬಿಡಿಸ್ಯಾರು ಫೋಟೋ. ಎದಿ ಮ್ಯಾಗ ಹಾಕೊಂಡಾರು ಟ್ಯಾಟು, ಗಡಿ ಮ್ಯಾಗ ಬಿಡಿಸ್ಯಾರು ಫೋಟೋ. ಹಾಕಿ ಮೆರಿಸ್ಯಾರು, ಹಾಕಿ ಮೆರಿಸ್ಯಾರು ಕಟೌಟೋ. ಏ ಮ್ಯಾಕ್ಸ ಮೂವಿ, ಏ ಮ್ಯಾಕ್ಸ ಮೂವಿ, ಏ ಮ್ಯಾಕ್ಸ ಮೂವಿ ಹಾಕಿ ಆರೆಡಿ ಕಟೌಟ. ನಮ್ ಅಣ್ಣೋರ್ದೈತಿ ಆರೆಡಿ ಕಟೌಟ. ಏ ಮ್ಯಾಕ್ಸ ಮೂವಿ, ಏ ಮ್ಯಾಕ್ಸ ಮೂವಿ. ಏನು ಮಗದ್ಯೋ ಮಾರಾಯ ಏ ಬಾಳು ಬೆಳಗುಂದಿ, ಕೇಳಿದ್ದಕ್ಕೂ ಸ್ವಾರ್ಥಕ ಆಯ್ತು ಬಿಡು. ಹಂಗ ಮಾತ್ರ ಸರಿಗಮಪ ಒಳಗ ಹೋಗಿದ್ದಕ್ಕೂ ನೀನೇ ಗೆದ್ದಂಗ ಆಯ್ತು ಬಿಡು. ಹಂಗಂದ್ರ ಮತ್ತ ಈ ಕಡೆ ಬಿಗ್ ಬಾಸ್ ಒಳಗ ನಾ ಯಾರಿಗೆ ಗೆಲ್ಲಿಸ್ತೀನಿ ಗೊತ್ತಿಲ್ಲೋ ಮಾರಾಯ ನೋನು ಕೌಂಜಕ. ನಿಮ್ಮ ಕರ್ನಾಟಕದ ಹುಲಿರೇ ಮಾತ್ರ ಹನುಮಂತ ಹೋಗಿ ಕುತ್ತಾನ ಮತ್ತ ದಂಡಿಗೆ ನೋನು ಕೌಂಜಗ. ಫೈವ್ ಫೈನಲ್ ಒಳಗ ಐದು ಮಂದಿ ಬರೋರ್ ಲಿಸ್ಟ್ ಒಳಗ ಇವಂದು ಹನುಮಂತಂದು ಐತೆ ಮರೆ ನಿಮ್ಮ ಕರ್ನಾಟಕದ ಹುಲಿದು. ಹಂಗ ಮತ್ತೆ ನೀವು ಕರ್ನಾಟಕ ಅಭಿಮಾನಿಗಳು ಯಾರ್ಯಾರಾಗಿರಿ, ನಮ್ಮ ಚಾನಲ್ಕೊಂದು ಸಬ್ಸ್ಕ್ರೈಬ್ ಮರೆ. ಹಂಗ ಮತ್ತೆ ನಿಮ್ಮ ದೋಸ್ತರಿಗೆ ಶೇರ್ ಮಾಡಿ ಬಿಡ್ಲಿ. ಒಂದ್ ಕೈ ನಿಮ್ಮದೇ ನೋತೈತಿ ಮರೆ ನೋವು ಕೌಂಜಕ.